Udyoga Bandhu YouTube ಚಾನಲ್ಗೆ ಸ್ವಾಗತ. ಮಹಿಳಾ ವಿದ್ಯಾರ್ಥಿಗಳಿಗೆ University of Kent India women leadership ಇವ್ರ ಕಡೆಯಿಂದ scholarship ನೀಡಲಾಗ್ತಿದೆ. ದಯವಿಟ್ಟು ಯಾರೆಲ್ಲ ಮಹಿಳಾ ವಿದ್ಯಾರ್ಥಿಗಳಿದ್ದಾರೋ ಅವರು ಹಿಂದೆ scholarship ಗೆ ಅರ್ಜಿ ಸಲ್ಲಿಸ್ಬೋದು. ಯಾರೆಲ್ಲ ವಿದ್ಯಾರ್ಥಿಗಳಿಗೆ ಈ scholarship ಅನ್ವಯ ಆಗುತ್ತದೆ, ಯಾರೆಲ್ಲ ಅಪ್ಲೈ ಮಾಡ್ಬೋದು, ಏನೇನು ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ ಅಂತ ತಿಳಿಸ್ಕೊಡ್ತೀನಿ. ಮತ್ತು ಎಷ್ಟು ಪರ್ಸೆಂಟ್ ತೆಗ್ದಿರೋರಿಗೆ ಈ scholarship ನೀಡ್ತಾರೆ ಅಂತ ಈ ಮೂಲಕ ವಿಡಿಯೋ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ. ಹೇಗೆ ಅದು ಓಪನ್ ಮಾಡಬೇಕು, ಹೇಗೆ ಅರ್ಜಿ ಸಲ್ಲಿಸಬೇಕು ಮತ್ತು ಅದರ ವಿವರನ ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ buddy4study ಅಂತ ವೆಬ್ಸೈಟ್ ಓಪನ್ ಮಾಡಬೇಕಾಗುತ್ತೆ. ಅದು ಭಾರತದ ಮೂಲದ ಮಹಿಳೆ ಅಭ್ಯರ್ಥಿಗಳಿಗೆ ಮಾತ್ರ ಈ ಅಪ್ಲಿಕೇಶನ್ ಅನ್ವಯ ಆಗುತ್ತದೆ, ಬೇರೆ ಹೊರಗಿನವ್ರಿಗೆ ಅನ್ವಯ ಆಗೋದಿಲ್ಲ. buddy4study ಅಂತ ಕ್ಲಿಕ್ ಮಾಡಿ University of Kent India women ಈ ಸರ್ಚಲ್ಲಿ ಸರ್ಚ್ ಬಟನ್ ಇದೆ ನೋಡಿ, ಸರ್ಚ್ ಬಟನ್ ಅಲ್ಲಿ ಈ ರೀತಿ ಕ್ಲಿಕ್ ಮಾಡ್ತಾ ಹೋದರೆ University of Kent India women in leadership ಅಂತ ಈ ರೀತಿ ವೆಬ್ಸೈಟ್ ಓಪನ್ ಆಗುತ್ತೆ. ಈ ರೀತಿ ಓಪನ್ ಆಗುತ್ತೆ. ಇಲ್ಲಿ ತುಂಬಾ ಇರುತ್ತೆ. ಅದರಲ್ಲಿ ಇದು ಬಂದು ಮಾಸ್ಟರ್ ಡಿಗ್ರಿ ಈ ಅಪ್ಲಿಕೇಶನ್ ಬಂದು ಯುನೈಟೆಡ್ ಕಿಂಗ್ಡಮ್ ಅವ್ರಿಗೆ ನೋಡ್ಕೊಬೇಕು. ರೀಸನ್ ಇಲ್ಲಿ ಇರುತ್ತೆ, ಅದನ್ನ ಯಾವುದು ಅಂತ ನೋಡಿಕೊಂಡು ಅರ್ಜಿ ಸಲ್ಲಿಸಿ. ಇದು ಬಂದು ಯೂನಿವರ್ಸಿಟಿ ಆಫ್ ಕೆಂಟ್, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ತೋರಿಸುತ್ತೆ ನೋಡಿ ಯಾರಿಗೆ ಅಪ್ಲೈ ಆಗುತ್ತೆ. ಓನ್ಲಿ ಫೀಮೇಲ್ ಸ್ಟೂಡೆಂಟ್ಸ್ಗೆ ಮಾತ್ರ ಇದು, ಬೇರೆ ಯಾರು ಮಾಡೋಕ್ಕಾಗಲ್ಲ. ಆಮೇಲೆ 50% ಟ್ಯೂಷನ್ ಫೀಸ್ ಏನು ನೀವು ಕೊಟ್ಟಿರ್ತೀರ ಅದರಲ್ಲಿ 50% ಫೀಸ್ನ ನಿಮಗೆ ರಿಟರ್ನ್ ಮಾಡ್ತಾರೆ. ಯಾರಿಗೆಲ್ಲ ಮಾಡ್ತಾರೆ ಅನ್ನೋದು ಡೀಟೇಲ್ಸ್ ತೋರಿಸ್ತೀನಿ. ಇದು only for post graduation students, ಅಂದರೆ PG student, ಸ್ನಾತಕೋತ್ತರ ಪದವಿ ಯಾರೆಲ್ಲ ಮಾಡ್ತಿದ್ದಾರೆ ಅವರಿಗೆ ಮಾತ್ರ ಅನ್ವಯಿಸಾಗುತ್ತೆ. ಡೆಡ್ ಲೈನ್ ಬಂದು 24 ಮೇ 2024 ಇರುತ್ತೆ. ಯಾರೆಲ್ಲ PG ಮಾಡ್ತಿದ್ದೀರಾ, ಯಾರೆಲ್ಲ ಸ್ನಾತಕೋತ್ತರ ಪದವಿ ಮಾಡ್ತಿದ್ದೀರಾ ಅವರೆಲ್ಲ ಅರ್ಜಿ ಸಲ್ಲಿಸ್ಬೋದು. ಡಾಕ್ಯುಮೆಂಟ್ಸ್ ಏನು ಬೇಕು ಅಂತ ಈ ಡೀಟೇಲ್ಸ್ ಅಲ್ಲಿ ನಿಮಗೆ ಸಿಗುತ್ತೆ. ಈಗ ನಾನು ಏನು ಲಿಂಕ್ ಕೊಟ್ಟಿದ್ದೀನಿ, ಆ ಲಿಂಕ್ ಓಪನ್ ಮಾಡಿ ನಿಮ್ಮ ಡೀಟೇಲ್ಸ್ನ ತಿಳ್ಕೊಬೋದು. ಹೇಗೆ ಅರ್ಜಿ ಸಲ್ಲಿಸ್ಬೋದು ಅಂದ್ಬಿಟ್ಟು ತೋರಿಸ್ಕೊಡ್ತೀನಿ. ಇಲ್ಲಿ ರಿಜಿಸ್ಟರ್ ಬಟನ್ ಇದೆಯಲ್ಲ, ಈ ರಿಜಿಸ್ಟರ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ಸ್ಟೂಡೆಂಟ್ ನೇಮ್ ಮತ್ತು ಮೊಬೈಲ್ ನಂಬರ್, ಇಮೇಲ್ ID ಎಲ್ಲ ಪಾಸ್ವರ್ಡ್ ಕ್ರಿಯೇಟ್ ಮಾಡಿಕೊಂಡು ರಿಜಿಸ್ಟರ್ ಮಾಡಬೇಕಾಗತ್ತೆ. ರಿಜಿಸ್ಟರ್ ಮಾಡಾದ್ಮೇಲೆ ಲಾಗಿನ್ ಕ್ಲಿಕ್ ಮಾಡಬೇಕು. ಲಾಗಿನ್ ಬಂದು ನೀವು ಅಲ್ಲಿ ರಿಜಿಸ್ಟರ್ ಮಾಡುವಾಗ ಮೊಬೈಲ್ ನಂಬರ್ ಮತ್ತು ಇಮೇಲ್ ID ಇರ್ತೀರಲ್ಲ, ಆ ಇಮೇಲ್ ಯಾವ್ದಾದ್ರು ಒಂದು ಹಾಕಿ ಲಾಗಿನ್ ಪಾಸ್ವರ್ಡ್ ಹಾಕಿರ್ತೀರಲ್ಲ, ಲಾಗಿನ್ ಮಾಡಿಕೊಂಡು ಅಪ್ಲಿಕೇಶನ್ ಫಿಲ್ಅಪ್ ಮಾಡ್ಬೋದಾಗಿರ್ತದೆ. Thank you.